ತುರ್ತು ಪರಿಸ್ಥಿತಿಯನ್ನ ಯಾಕಪ್ಪ ಅವರು ಮಾಡಿದ್ರು ಅಂತ ಹೇಳಿದ್ರೆ, ಅವರು ಆಯ್ಕೆಯನ್ನ ಪ್ರಶ್ನೆ ಮಾಡಿಬಿಟ್ಟು ಅವತ್ತು ವಿರೋಧ ಪಕ್ಷದವರು ಕೋರ್ಟ್ಗೆ ಹೋಗ್ತಾರೆ. ವಿರೋಧ ಪಕ್ಷಗಳು ಕೋರ್ಟ್ಗೆ ಹೋದಾಗ, ಹೌದು, ಇಂದಿರಾ ಗಾಂಧಿ ಅವರು ಅಕ್ರಮವಾಗಿ ಅನ್ಯಾಯ ಮಾರ್ಗದಲ್ಲಿ ಆಯ್ಕೆಯಾಗಿ ಬಂದ್ರು ಅಂತೇಳಿ ಅವರ ಆಯ್ಕೆಯಾಗಿ ಬಂದಿದ್ದನ್ನ ರದ್ದು ಮಾಡುತ್ತೆ ಅಲಹಾಬಾದ್ ಹೈಕೋರ್ಟ್. ಇಲ್ಲ, ನಾನು ಇನ್ನ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿ ಆ ಒಂದು ಆಯ್ಕೆಯಾಗಿ ಬಂದಿದ್ದು ತಪ್ಪು ಅಂತ ಹೇಳಿದಂತ ಕ್ರಮವನ್ನ ವಿರೋಧ ಮಾಡಿ ಸಂವಿಧಾನಕ್ಕೆ ಅಮೆಂಡ್ಮೆಂಟ್ ತೆಗೆದುಕೊಂಡು ಬರ್ತಾರೆ. ಏನಂದ, ಪ್ರಧಾನಮಂತ್ರಿ ಆಯ್ಕೆಯನ್ನ ನೀವು ಯಾರು ಪ್ರಶ್ನೆ ಮಾಡಂಗಿಲ್ಲ, ರಾಷ್ಟ್ರಪತಿ ಆಯ್ಕೆಯನ್ನ ನೀವು ಪ್ರಶ್ನೆ ಮಾಡಂಗಿಲ್ಲ, ಗವರ್ನರು ಮತ್ತು ಸ್ಪೀಕರ್ ಅವರ ಆಯ್ಕೆಯನ್ನ ಪ್ರಶ್ನೆ ಮಾಡಂಗಿಲ್ಲ ಅಂತ ಸಂವಿಧಾನದಲ್ಲಿ ಆ ಒಂದು 38, 39, 40, 41, 42ಗಳ ವಿಧಿಗಳಿಗೆ ಅಮೆಂಡ್ಮೆಂಟ್ ಅನ್ನ ತೆಗೆದುಕೊಂಡು ಬಂದು ಎಕ್ಸ್ಟ್ರಾ ಒಂದು ವರ್ಷ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅವ್ರು. 5 ವರ್ಷ ನಮ್ಮ ದೇಶದಲ್ಲಿ ಅಧಿಕಾರದ ಅವಧಿ ಇರುತ್ತೆ ಸಂವಿಧಾನದ ಪ್ರಕಾರ. ಆಕೆ ದರ್ಬಾರ್ ನಡೆಸಿದ್ದು, ಅಧಿಕಾರ ನಡೆಸಿದ್ದು ಆವಾಗ 6 ವರ್ಷಗಳ ಕಾಲ ಸಂವಿಧಾನದ ವಿರುದ್ಧವಾಗಿ ಅಧಿಕಾರದಲ್ಲಿರ್ತಾರೆ. 21 ತಿಂಗಳು ಎಮರ್ಜೆನ್ಸಿಯನ್ನ ನಮ್ಮ ದೇಶದಲ್ಲಿ ಹೇರ್ತಾರೆ.